ನವರಾತ್ರಿಯ ಎರಡನೇ ದಿನ. ಈ ದಿನ ದೇವಿಯ ಎರಡನೇ ರೂಪವಾದ ಬ್ರಹ್ಮಚಾರಿಣಿಯ ಪೂಜೆಯನ್ನ ಮಾಡಲಾಗುತ್ತೆ. ನಾನೀಗಾಗ್ಲೇ ನವರಾತ್ರಿಯ ಮೊದಲನೇ ದಿನ ಪೂಜಿಸುವಂತಹ ಶೈಲಪುತ್ರಿಯ ಕತೆ ಹಾಗೂ ಅವಳ ಪೂಜೆಯಿಂದಾಗುವ ಫಲಗಳನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಹಾಗೆ ನವರಾತ್ರಿಯನ್ನ ಯಾಕೆ ಆಚರಣೆ ಮಾಡ್ತೀವಿ, ಅದರಲ್ಲೂ ಒಂಬತ್ತು ದಿನಗಳ ಕಾಲವೇ ಏಕೆ ಈ ಪೂಜೆಯನ್ನ ಮಾಡ್ತೀವಿ ಅನ್ನೋದನ್ನ ಕೂಡ ಮತ್ತೊಂದು ವಿಡಿಯೋದಲ್ಲಿ ವಿವರವಾಗಿ ಹೇಳಿದ್ದೀನಿ. ಈ ಎರಡು ವಿಡಿಯೋಗಳ ಲಿಂಕ್ ಅನ್ನ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ಹಾಗೆ ಈ ವಿಡಿಯೋದ ಕೊನೆಯಲ್ಲಿ ಸ್ಕ್ರೀನ್ ಮೇಲೆ ಕೂಡ ಬರುತ್ತೆ, ಅದನ್ನ ಕ್ಲಿಕ್ ಮಾಡಿ ಕೂಡ ಈ ವಿಡಿಯೋವನ್ನ ನೋಡ್ಬೋದು. ಈಗ ಇಲ್ಲಿ ನಾವು ಬ್ರಹ್ಮಚಾರಿಣಿ ಯಾರು, ಅವಳ ಪೂಜೆಯನ್ನ ಯಾಕೆ ಮಾಡ್ತಾರೆ, ಹಾಗೆ ಪೂಜೆಯ ಫಲಗಳು ಏನೇನು ಅನ್ನೋದನ್ನ ತಿಳಿದುಕೊಳ್ಳೋಣ. ಬ್ರಹ್ಮಚಾರಿಣಿಯ ಬಗ್ಗೆ ನಾವು ತಿಳಿದುಕೊಳ್ಳೋದಕ್ಕೂ ಮುಂಚೆ ಇಲ್ಲಿ ಒಂದು ಅಂಶವನ್ನ ಗಮನಿಸಬೇಕಾಗುತ್ತೆ. ಅದೇನಂದ್ರೆ, ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ನಾವು ದೇವಿಯ ಒಂಬತ್ತು ರೂಪಗಳನ್ನ ಪೂಜಿಸ್ತೀವಲ್ವಾ? ಆ ಒಂಬತ್ತು ರೂಪಗಳು ಬೇರೆ ಯಾರೂ ಅಲ್ಲ, ಪಾರ್ವತಿ ದೇವಿಯ ಜೀವನದ ಪ್ರಮುಖ ಘಟ್ಟಗಳು. ನಾವು ಪೂಜಿಸುವ ಒಂದೊಂದು ರೂಪಗಳು ದೇವಿಯ ಬೆಳವಣಿಗೆಯ ಒಂದೊಂದು ಹಂತ. ಇದನ್ನ ನಾವು ಮೊದಲು ಅರ್ಥ ಮಾಡ್ಕೊಂಡ್ರೆ ದೇವಿಯ ಎಲ್ಲಾ ರೂಪಗಳನ್ನು ನಾವು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಬೋದು. ನಾನು ಈಗಾಗ್ಲೇ ಹೇಳಿರುವ ಹಾಗೆ ದೇವಿಯ ಮೊದಲನೇ ರೂಪವಾಗಿರುವಂತಹ ಶೈಲಪುತ್ರಿಯ ರೂಪ ಪಾರ್ವತಿ ದೇವಿಯ ಜೀವನದ ಮೊದಲನೇ ಘಟ್ಟ. ಶಿವನನ್ನ ಮತ್ತೆ ಪತಿಯನ್ನಾಗಿ ಪಡೆಯೋದಕ್ಕಾಗಿ ಅಷ್ಟೇ ಅಲ್ಲದೆ ಲೋಕೋದ್ಧಾರಕ್ಕಾಗಿ ಹಾಗೆ ಲೋಕದ ರಕ್ಷಣೆಗಾಗಿ ದಕ್ಷನ ಮಗಳಾದಂತಹ ದಾಕ್ಷಾಯಿಣಿ ಅಂದರೆ ಸತೀದೇವಿ ಭೂಮಿಯ ಮೇಲೆ ಪಾರ್ವತಿಯಾಗಿ ಅವತರಿಸ್ತಾಳೆ. ಒಂದ್ ರೀತಿಯಲ್ಲಿ ಶೈಲಪುತ್ರಿಯನ್ನ ಪಾರ್ವತಿಯ ಬಾಲ್ಯದ ಜೀವನ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದು ಪಾರ್ವತಿ ದೇವಿಯ ಜೀವನದ ಪ್ರಾರಂಭಿಕ ಹಂತ. ಈಗ ನಾವು ಶೈಲಪುತ್ರಿಯ ನಂತರ ದೇವಿ ಬ್ರಹ್ಮಚಾರಿಣಿಯ ಘಟ್ಟಕ್ಕೆ ಹೇಗೆ ತಲುಪ್ತಾಳೆ ಅನ್ನೋದನ್ನ ನೋಡೋಣ. ಹಿಂದಿನ ಜನ್ಮದಲ್ಲಿ ಸತಿ ಯಜ್ಞಕುಂಡಕ್ಕೆ ಹಾರಿ ದೇಹತ್ಯಾಗ ಮಾಡೋದಕ್ಕೂ ಮುಂಚೆ ಮುಂದಿನ ಜನ್ಮದಲ್ಲೂ ಸಹ ಶಿವನನ್ನೇ ತನ್ನ ಪತಿಯನ್ನಾಗಿ ಪಡೆಯುವ ಸಂಕಲ್ಪವನ್ನ ಹೊತ್ತಿರ್ತಾಳೆ. ಅದಕ್ಕೋಸ್ಕರ ಸಹಜವಾಗಿ ಪಾರ್ವತಿಗೆ ಹುಟ್ಟಿನಿಂದಲೂ ಕೂಡ ಶಿವನ ಮೇಲೆ ಅಪಾರವಾದ ಭಕ್ತಿ ಇರುತ್ತೆ. ಹಾಗೆ ಅವನನ್ನ ಮದುವೆ ಆಗ್ಬೇಕು ಅನ್ನೋ ಆಸೆ ಕೂಡ ಇರುತ್ತೆ. ಆದ್ರೆ ಪಾರ್ವತಿಯ ತಂದೆ ಪರ್ವತರಾಜ ಪಾರ್ವತಿಯನ್ನ ವಿಷ್ಣುವಿಗೆ ಕೊಟ್ಟು ಮದುವೆ ಮಾಡ್ಬೇಕು ಅನ್ನೋ ಆಸೆ ಹೊಂದಿರ್ತಾನೆ. ಹಾಗೆ ಈ ವಿಷಯವನ್ನ ಪಾರ್ವತಿಯಲ್ಲಿ ಪ್ರಸ್ತಾಪ ಮಾಡಿದಾಗ ಪಾರ್ವತಿ ದೇವಿ ತನ್ನ ಎಲ್ಲಾ ಸುಖ ಸಂಪತ್ತು ವಜ್ರ ವೈಡೂರ್ಯಗಳನ್ನು ತ್ಯಜಿಸಿ ಕಾಡಿಗೆ ಹೋಗ್ತಾಳೆ. ಪಾರ್ವತಿ ದೇವಿ ಕಾಡಿಗೆ ಬರ್ತಾಳೇನೋ ಸರಿ, ಆದ್ರೆ ಅವಳಿಗೆ ಶಿವನನ್ನ ಹೇಗೆ ಒಲಿಸ್ಕೊಳ್ಬೇಕು ಅನ್ನೋದು ತಿಳಿದಿರೋದಿಲ್ಲ. ಆಗ ನಾರದ ಮುನಿಗಳು ಅವಳಲ್ಲಿ ಬರ್ತಾರೆ. ಬಂದು, ನೀವು ಶಿವನನ್ನ ಕುರಿತು ಕಠೋರ ತಪಸ್ಸನ್ನ ಮಾಡಿ, ಶಿವನ ಮನಸ್ಸು ಕರಗೋವರೆಗೂ ನೀವು ಬಿಡಬೇಡಿ ಅನ್ನೋ ಸಲಹೆಯನ್ನ ಕೊಟ್ಟು ತಪಸ್ಸಿನ ಹಾಗೂ ಶಿವನ ಪೂಜೆಯ ವಿಧಿವಿಧಾನಗಳನ್ನ ಹೇಳಿಕೊಡ್ತಾನೆ.
ರಾಜಕುಮಾರಿಯಾದ ಪಾರ್ವತಿ ದೇವಿ ತನ್ನ ಎಲ್ಲಾ ಸುಖ ಸಂಪತ್ತುಗಳನ್ನ ತ್ಯಜಿಸಿ ಕಾಡಿಗೆ ಬಂದು ಬ್ರಹ್ಮಚಾರಿಣಿಯಾಗಿ ಶಿವನನ್ನ ಕುರಿತು ಯಜ್ಞ ಯಾಗಾದಿಗಳನ್ನ ಮಾಡ್ತಾಳೆ. ಹಾಗೆ ಶಿವನನ್ನ ಕುರಿತು ವರ್ಷಾನುಗಟ್ಟಲೆ ಘೋರ ತಪಸ್ಸನ್ನ ಮಾಡ್ತಾಳೆ. ಇದರಿಂದಾಗಿಯೇ ಪಾರ್ವತಿಯ ಈ ರೂಪವನ್ನ ಬ್ರಹ್ಮಚಾರಿಣಿ ಅಂತ ಕರೀಲಾಗುತ್ತೆ. ಪಾರ್ವತಿ ದೇವಿ ಮಾಡಿರುವಂತಹ ಈ ತಪಸ್ಸು ಯಾರಿಂದಲೂ ಕೂಡ ಹಿಂದೆಂದೂ ಮಾಡಿರದ ಹಾಗೂ ಮುಂದೆ ಮಾಡಲು ಅಸಾಧ್ಯವಾದಂತಹ ತಪಸ್ಸಾಗಿತ್ತು ಅಂತ ಹೇಳಲಾಗುತ್ತೆ. ಈ ತಪಸ್ಸು ಒಂದಲ್ಲ, ಎರಡಲ್ಲ, ನೂರಲ್ಲ, ಸಾವಿರವಲ್ಲ, ಸತತ ಮೂರು ಸಾವಿರ ವರ್ಷಗಳ ಕಾಲ ನಡೆಯುತ್ತೆ ಅಂತ ಹೇಳಲಾಗಿದೆ. ಪಾರ್ವತಿ ದೇವಿ ಈ ತಪಸ್ಸನ್ನ ನಿರಾಹಾರಿಯಾಗಿ, ನಿರ್ಜಲವಾಗಿ, ಒಂಟಿ ಕಾಲಲ್ಲಿ ಕೆಂಡದ ಮೇಲೆ ನಿಂತು, ಕೊರೆಯುವ ಮಂಜಿನಲ್ಲಿ ನಿಂತು, ಬಿರುಗಾಳಿಗೂ ಅಂಜದೆ ಶಿವನ ಮನಸ್ಸು ಗೆಲ್ಲೋದಕ್ಕೋಸ್ಕರ, ಪ್ರೀತಿಯನ್ನ ಗೆಲ್ಲೋದಕ್ಕೋಸ್ಕರ ಭಕ್ತಿಯಿಂದ ತಪಸ್ಸು ಮಾಡ್ತಾಳಂತೆ. ಈ ತಪಸ್ಸಿನ ಪ್ರಾರಂಭಿಕ ಹಂತಗಳಲ್ಲಿ ಪಾರ್ವತಿ ದೇವಿ ಬರೀ ಹಣ್ಣುಗಳನ್ನ ತಿಂದು ತಪಸ್ಸನ್ನ ಮಾಡ್ತಾಳಂತೆ. ನಂತರ ಈ ಹಣ್ಣುಗಳನ್ನು ತ್ಯಜಿಸಿ ಸಾವಿರಾರು ವರ್ಷಗಳ ಕಾಲ ಬರೀ ಎಲೆಗಳನ್ನ ತಿಂದು ತಪಸ್ಸು ಮಾಡ್ತಾಳಂತೆ. ಹೀಗೆ ಹಲವಾರು ವರ್ಷಗಳು ಬರೀ ಎಲೆಗಳನ್ನ ತಿಂದು ತಪಸ್ಸು ಮಾಡಿದ್ರೂ ಕೂಡ ಶಿವ ಕರಗದೆ ಇರೋದನ್ನ ನೋಡಿ ಕೊನೆಗೆ ಎಲೆಗಳನ್ನು ತ್ಯಾಗ ಮಾಡಿ ಬರೀ ನೀರನ್ನ ಕುಡಿದು ತಪಸ್ಸು ಮಾಡ್ತಾಳಂತೆ. ಹೀಗೆ ಎಲೆಗಳನ್ನ ತಿನ್ನೋದನ್ನು ತ್ಯಾಗ ಮಾಡಿ ತಪಸ್ಸು ಮಾಡಿದ್ದಕ್ಕೋಸ್ಕರ ಅವಳಿಗೆ ಅಪರ್ಣ ಅನ್ನೋ ಹೆಸರು ಕೂಡ ಬರುತ್ತೆ. ಹೀಗೆ ಹಲವಾರು ವರ್ಷಗಳ ಕಾಲ ಬರೀ ನೀರನ್ನ ಕುಡಿದುಕೊಂಡು ತಪಸ್ಸು ಮಾಡ್ತಾಳಂತೆ ಪಾರ್ವತಿ ದೇವಿ. ಇಷ್ಟೆಲ್ಲ ಮಾಡಿದ್ರೂ ಶಿವನು ಮಾತ್ರ ಅವಳಿಗೆ ಒಲಿದಿರೋದಿಲ್ಲ. ನಂತರ ಪಾರ್ವತಿ ದೇವಿ ಬಿಡದೆ ನೀರನ್ನ ಕುಡಿಯೋದನ್ನು ತ್ಯಜಿಸಿ ನಿರಾಹಾರಿ ಹಾಗೂ ನಿರ್ಜಲೆಯಾಗಿ ತಪಸ್ಸನ್ನ ಮಾಡೋದಕ್ಕೆ ಶುರು ಮಾಡ್ತಾಳೆ. ಈ ಮಧ್ಯೆ ಪಾರ್ವತಿಯ ತಂದೆ ತಾಯಿಗಳು ಬಂದು ಪರಿಪರಿಯಾಗಿ ಬೇಡ್ಕೊಳ್ತಾರಂತೆ, ನೀನು ರಾಜಕುಮಾರಿ, ಸಕಲ ಸುಖ ಸಂಪತ್ತುಗಳನ್ನು ಅನುಭವಿಸ್ತಾ ಅರಮನೆಯಲ್ಲಿ ಬೆಳೆದವಳು. ನೀನು ಈ ರೀತಿ ಕಾಡಿನಲ್ಲಿ ಇಷ್ಟೊಂದು ಘೋರ ತಪಸ್ಸನ್ನ ಮಾಡೋದು ನಮ್ಮಿಂದ ನೋಡೋದಕ್ಕೆ ಆಗ್ತಾ ಇಲ್ಲ. ದಯವಿಟ್ಟು ನೀನು ಅರಮನೆಗೆ ನಮ್ಮ ಜೊತೆ ಬಾ ಅಂತ ಕೇಳ್ಕೊಳ್ತಾರೆ. ಆಗ ಪಾರ್ವತಿ, ನಾನು ಬರೋದಿಲ್ಲ, ಶಿವನನ್ನ ನಾನು ಒಲಿಸಿಕೊಂಡೇ ಸಿದ್ಧ, ದಯವಿಟ್ಟು ನೀವು ಹಿಂದಿರುಗಿ ಅಂತ ಹೇಳ್ತಾಳೆ. ಇಷ್ಟಾದ್ರೂ ಶಿವ ಮಾತ್ರ ಅವಳ ತಪಸ್ಸಿಗೆ ಕರಗ್ತಾನೆ ಇರ್ಲಿಲ್ಲ. ನಂತರ ಪಾರ್ವತಿ ದೇವಿ ಇನ್ನೂ ದೃಢ ಸಂಕಲ್ಪವನ್ನ ಮಾಡ್ಕೊಂಡು ಐದೂ ದಿಕ್ಕುಗಳಲ್ಲಿ ಅಗ್ನಿಯನ್ನ ಇಟ್ಟು ಮಧ್ಯದಲ್ಲಿ ತಾನು ಕೂತು ತಪಸ್ಸನ್ನ ಮಾಡ್ತಾಳೆ. ಆ ಅಗ್ನಿಯ ಶಾಖ ಅವಳನ್ನ ಸುಡ್ತಿದ್ರೂ ಕೂಡ ಅದಕ್ಕೆ ಕರಗದೆ ತಪಸ್ಸನ್ನ ಮಾಡ್ತಾಳೆ.
ಅದಾದ ನಂತರ ಹಲವಾರು ವರ್ಷಗಳ ಕಾಲ ಕೊರೆಯುವ ಮಂಜಿನ ಮೇಲೆ ಹಾಗೆ ಸುಡುವ ಕೆಂಡದ ಮೇಲೆ ಒಂಟಿ ಕಾಲಿನಲ್ಲಿ ನಿಂತು ತಪಸ್ಸನ್ನ ಮಾಡ್ತಾಳಂತೆ. ಬಿರುಗಾಳಿ ಹಾಗೂ ಗಾಳಿ ಮಳೆಗೂ ಅಂಜದೆ ದೃಢ ಸಂಕಲ್ಪವನ್ನ ಹೊತ್ತು ಶಿವನ ಮನಸ್ಸನ್ನ ಗೆಲ್ಲೋದಕ್ಕೋಸ್ಕರ ಹಾಗೂ ಅವನ ಪ್ರೀತಿಯನ್ನ ಗೆಲ್ಲೋದಕ್ಕೋಸ್ಕರ ಕಠೋರ ತಪಸ್ಸನ್ನ ಮಾಡ್ತಾಳೆ ಪಾರ್ವತಿ ದೇವಿ. ಈಗ ಈ ತಪಸ್ಸು ಶಿವನ ಗಮನಕ್ಕೆ ಬರುತ್ತಂತೆ. ನಂತರ ಶಿವ ಅವಳನ್ನ ಪರೀಕ್ಷಿಸೋದಕ್ಕೆ ಅಂತ ಹಲವಾರು ರೂಪಗಳಲ್ಲಿ ಅವಳೆದುರುಗಡೆ ಹೋಗಿ ಅವಳಿಗೆ ಹಲವಾರು ಆಮಿಷಗಳನ್ನ ಒಡ್ತಾನಂತೆ. ಆದ್ರೆ ಪಾರ್ವತಿ ದೇವಿ ಮಾತ್ರ ಯಾವ ಆಮಿಷಗಳಿಗೂ ಒಗ್ಗೋದಿಲ್ಲ. ಹೀಗೆ ಪಾರ್ವತಿಯನ್ನ ಹಲವಾರು ರೀತಿಯಲ್ಲಿ ಪರೀಕ್ಷಿಸಿದ ಶಿವ ಅವಳ ಭಕ್ತಿ ಹಾಗೂ ಪ್ರೀತಿಗೆ ಮೆಚ್ಚಿ ಅವಳನ್ನ ಮದುವೆಯಾಗುವುದಕ್ಕೆ ಒಪ್ಕೊಳ್ತಾನೆ. ಮದುವೆಯಾಗದೇ ಇರೋರನ್ನ ಬ್ರಹ್ಮಚಾರಿ ಅಂತ ಕರೀತಾರೆ. ಇಲ್ಲಿ ಪಾರ್ವತಿ ತನ್ನ ಯೌವನಾವಸ್ಥೆಯಲ್ಲಿ ಮದುವೆಯಾಗದೆ ಎಲ್ಲವನ್ನ ತ್ಯಜಿಸಿ ತಪಸ್ಸನ್ನ ಮಾಡಿದ್ದಕ್ಕೋಸ್ಕರ ಅವಳಿಗೆ ಬ್ರಹ್ಮಚಾರಿ ಅನ್ನೋ ಹೆಸರು ಬರುತ್ತೆ. ಹಾಗೆ ಎಷ್ಟೇ ಅಡೆತಡೆಗಳು ಬಂದರೂ, ಎಷ್ಟೇ ಕಠಿಣವಾಗಿದ್ರೂ ಕೂಡ ಕಾಡಿನಲ್ಲಿ ಒಬ್ಬಳೇ ಮೂರು ಸಾವಿರ ವರ್ಷಗಳ ಕಾಲ ಕಠೋರ ತಪಸ್ಸನ್ನ ಮಾಡಿದ್ರಿಂದ ಅವಳಿಗೆ ತಪಶ್ಚಾರಿಣಿ ಅನ್ನೋ ಹೆಸರು ಕೂಡ ಬರುತ್ತೆ. ಹೀಗೆ ನವರಾತ್ರಿಯ ಎರಡನೇ ದಿನ ಪಾರ್ವತಿಯ ಈ ಎರಡನೇ ರೂಪವಾದ ಬ್ರಹ್ಮಚಾರಿಣಿ ರೂಪವನ್ನ ಪೂಜಿಸಿದ್ರೆ ನಮ್ಮ ಸಂಕಲ್ಪಗಳು ಎಷ್ಟೇ ಕಠಿಣವಾಗಿದ್ರೂ ಕೂಡ ಅದನ್ನ ಎದುರಿಸುವ ಶಕ್ತಿ ತಾಯಿ ಬ್ರಹ್ಮಚಾರಿಣಿ ನಮಗೆ ಕೊಡ್ತಾಳೆ. ಹಾಗೆ ಆ ಸಂಕಲ್ಪ ಸಿದ್ಧಿಯಾಗೋದಕ್ಕೂ ಸಹ ಸಹಾಯ ಮಾಡ್ತಾಳೆ. ಈ ಪೂಜೆಯಿಂದ ನಮ್ಮ ಮನಸ್ಸು ಒಂದು ಹಿಡಿತಕ್ಕೆ ಬಂದು ನಾವು ಕೈಗೊಂಡಿರುವ ಕಾರ್ಯವನ್ನ ಏಕಾಗ್ರತೆಯಿಂದ ಮಾಡಿ ಮುಗಿಸುವ ಶಕ್ತಿಯನ್ನ ಈ ದೇವಿ ಕೊಡ್ತಾಳೆ. ದೇವಿ ಬ್ರಹ್ಮಚಾರಿಣಿಯ ಅನುಗ್ರಹ ನಮ್ಮೆಲ್ಲರ ಮೇಲೆ ಇರಲಿ, ಅವಳ ಆಶೀರ್ವಾದ ನಮ್ಮೆಲ್ಲರಿಗೂ ಸಿಗಲಿ ಅಂತ ಕೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ನಮಸ್ಕಾರ.